ಬನದ ದೇವಿಯ ಮಂಗಳೋತ್ಸವ ಎನ್ನುತ್ತ ಸಂತಸದಲ್ಲಿ ವಿಪಿನದ ಜನಪದರು ಕುಣಿದಾಡಿ ನಲಿದರು ಬೆಳಕಿನಂಗಳದಿ, ಕುಣಿದಾಡಿ ನಲಿದರು ಬೆಳಕಿನಂಗಳದಿ. ಏರಿಯೇರಿಯಾ ಏರಿಯೇರಿಯಾ ಹುಯ್ಯೋ ಹುಯ್ಯೋ ಹುಯ್ಯೋಲೆ ಹುಯ್ಯರ ಹುಯ್ಯೋ ಹುಯ್ಯೋಲೆ ಹುಯ್ಯೋ ಹುಯ್ಯೋ ಹುಯ್ಯೋಲೆ ಹುಯ್ಯರ ಹುಯ್ಯೋ ಹುಯ್ಯೋಲೆ ಹುಯ್ಯೋ ಹುಯ್ಯೋ ಹುಯ್ಯೋಲೆ ಹುಯ್ಯರ ಹುಯ್ಯೋ ಹುಯ್ಯೋಲೆ ಹುಯ್ಯೋ ಹುಯ್ಯೋ ಹುಯ್ಯೋಲೆ ಹುಯ್ಯರ ಹುಯ್ಯೋ ಹುಯ್ಯೋಲೆ. ಅಡವಿ ದೇವಿ ಮಂಚಾಲೆ ಅಡವಿ ಕಾಯಿ ನಮ್ಮೋಳೆ ಅಡಿಗೆ ಬಿದ್ದು ಒಮ್ಮೇಲೆ ನುಡಿವೆ ಒಮ್ಮ ಸುಮಾಲೆ. ಕಾಡು ಕಲ್ಲು ಹೊಳೆ ಬೀದಿ ಮರ ಮಟ್ಟು ನಿಂದೆಲೆ ಗೂಡು ಗಂಟಿ ಹಕ್ಕಿ ಪಿಕ್ಕಿ ಬಾನು ಭೂಮಿ ನಿಂದೆಲೆ. ಕಾಡು ಕಲ್ಲು ಗೋಳೆ ಬೀದಿ ಮರ ಮಟ್ಟು ನಿಂದೆಲೆ ಗೂಡು ಗಂಟಿ ಹಕ್ಕಿ ಪಿಕ್ಕಿ ಬಾನು ಭೂಮಿ ನಿಂದೆಲೆ. ಅಡವಿ ದೇವಿ ಮಂಚಾಲೆ ಅಡವಿ ಕಾಯಿ ನಮ್ಮೋಳೆ ಅಡಿಗೆ ಬಿದ್ದು ಒಮ್ಮೆಲೆ ನುಡಿವೆ ಬೊಮ್ಮ ಸುಮಾಲೆ. ಏರಿ ಏರಿ ಏರಿಯಾ ಏರಿ ಏರಿ ಏರಿಯಾ ಹುಯ್ಯೋ ಹುಯ್ಯೋ ಹುಯ್ಯೋಲೆ ಹುಯ್ಯರ ಹುಯ್ಯೋ ಹುಯ್ಯೋಲೆ ಹುಯ್ಯೋ ಹುಯ್ಯೋ ಹುಯ್ಯೋಲೆ ಹುಯ್ಯರ ಹುಯ್ಯೋ ಹುಯ್ಯೋಲೆ. ನೀ ನಮ್ಮ ತಾಯಿ ನೀ ನಮ್ಮ ತಂದೆ ನೀನೆಂದು ನಮ್ಮ ಕಾಪಾಡು. ನೀ ನಮ್ಮ ತಾಯಿ ನೀ ನಮ್ಮ ತಂದೆ ನೀನೆಂದು ನಮ್ಮ ಕಾಪಾಡು. ಮಾರಮ್ಮ ತಾಯಿ ಕಾಳಮ್ಮ ತಾಯಿ ಮಾರಮ್ಮ ತಾಯಿ ಕಾಳಮ್ಮ ತಾಯಿ.
ನೀ ನಮ್ಮ ತಾಯಿ, ನೀ ನಮ್ಮ ತಂದೆ, ನೀನೆಂದು ನಮ್ಮ ಕಾಪಾಡು. ಮಾರಮ್ಮ ತಾಯಿ ಕಾಳಮ್ಮ ತಾಯಿ, ಮಾರಮ್ಮ ತಾಯಿ ಕಾಳಮ್ಮ ತಾಯಿ. ಹಾಲನ್ನು ತಂದೆ ಆಹಾ ಆಹಾ, ಹಣ್ಣನ್ನು ತಂದೆ ಓಹೋ ಓಹೋ, ಮಾಲೆಯ ತಂದೆ ಆಹಾ ಆಹಾ, ಜೇನನ್ನು ತಂದೆ ಓಹೋ, ಬಲಿಯನ್ನು ನೀಡುವೆ ಬಾರಮ್ಮ, ಕೆಂಡವ ತುಳಿಯುವೆ ನೋಡಮ್ಮ, ಬೆಳಗುವೆ ಆರತಿ ನಿನಗಮ್ಮ, ಕೈಯನ್ನು ಮುಗಿವೆ ಬಾರಮ್ಮ, ಕಳೆ ತುಂಬಿ ವನವೆಲ್ಲ ಹೊಳೆವಂತೆ ಮಾಡೋಳು ನೀನೆ ನೀನೆ ನೀನೆ. ನೀ ನಮ್ಮ ತಾಯಿ, ನೀ ನಮ್ಮ ತಂದೆ, ನೀನೆಂದು ನಮ್ಮ ಕಾಪಾಡು. ಮಾರಮ್ಮ ತಾಯೇ ಕಾಳಮ್ಮ ತಾಯೇ, ಮಾರಮ್ಮ ತಾಯೇ ಕಾಳಮ್ಮ ತಾಯೇ. ಹುಯ್ಯೋ ಹುಯ್ಯೋ ಹುಯ್ಯೋಲೇ, ಹುಯ್ಯರು ಹುಯ್ಯೋ ಹುಯ್ಯೋಲೇ, ಹುಯ್ಯೋ ಹುಯ್ಯೋ ಹುಯ್ಯೋಲೇ, ಹುಯ್ಯೋ ಹುಯ್ಯೋ ಹುಯ್ಯೋಲೇ, ಹುಯ್ಯೋ ಹುಯ್ಯೋ ಹುಯ್ಯೋಲೇ, ಹುಯ್ಯರು ಹುಯ್ಯೋ ಹುಯ್ಯೋಲೇ. ಏರಿ ಏರಿ ಏರಿಯಾ
ಏರಿಯಾ ಹೊಳೆ ಬೈಗ್ಯ
ಯಾವ್ದಲ್ಲ, ಏರಿ ಏರಿಯಾ.
ಏರಿ ಏರಿಯಾ ಏರ್ಸ್ತೆ ಕಣ ನೀನು.
ಹಾ.
ಈಗಾಗಲೇ ನಿಲ್ಲಿಸಿ ನಿಲ್ಲಿಸಿ ಅಂತ ಒಂದು ಸುಮ್ ಈಗಾಗಲೇ ಬೇರೆ ಇದೆ. ಮತ್ ನಾಳೆಗೂ ನೀವು ಬರ್ಬೇಕು ಹೇಳಿದ್ಯಾ? ಹಾ,
ಹುಯ್ಯೋ ಹುಯ್ಯೋ ಹುಯ್ಯೋಲೇ ಹುಯ್ಯೋ ಹುಯ್ಯೋ ಹುಯ್ಯೋಲೇ.
ನೀವು ಬೆಳಗಾಗ ಹೋ ಹೋತ ಮೊದ್ಲು ನಿಂತ್ಕೊಂಡು ಮಾತಾಡಿ. ನಿನಗೆ ತಲೆ ಹಾಳಾಯ್ತ ನಿನಗೆ?
ಯಾಕೆ ಏನಾಯ್ತು?
ಇನ್ನು ಬೇರೆ ಕೆಲಸವೇ ಇಲ್ಲೂ ಮರೈತೆ ಆಗಿದ್ರೆ ಒಂದ್ ನಾಲ್ಕು ಮಕ್ಕಳು ಇದ್ರೆ ಸೈ, ಆ ಮಕ್ಕಳು ಕರ್ಕೊಂಡು ಶುರು ಮಾಡಿಬಿಟ್ಟೆ ನೀನು.
ಯಾಕೆ?
ಹುಯ್ಯೋ ಹುಯ್ಯೋ ಹುಯ್ಯಾಲೇ, ಏರಿ ಏರಿ ಹೊಳಿಬಾಯಿಗೆ ಅಂತ ಶುರು ಮಾಡ್ದೆ. ಎಂತದಿದು?
ಏನು?
ಆ ಪಾಪ ಮಕ್ಕಳು ಮಲಗ್ತಿದ್ರು ಹೌದಾ? ಅವ್ರು ಒಂದೊಂದು ಎಬ್ಸ್ಕೊಂಡು ಬಂದು ಎಂತ ಉಪದ್ರ ಕೊಡ್ತೇವೆ ಮರೈತಿ.
ಏ, ನಾವು ಮಲ್ಕೊಂಡ್ರೆ ಅವಳು ಸುಮ್ಮನೆ ಇರ್ತಾಳೆ, ನೀನಾದ್ರೆ ಹಾಗಲ್ಲ, ನಿದ್ದೆ ಮಾಡ್ಲಿಕ್ಕೇ ಬಿಡುದಿಲ್ಲ.
ಹಾ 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 ಅಣ್ಣ ಸರಿ ಹೇಳೋ, ಅಪಾರ್ಥದ ಕೊನೆಗೆ.
ಹಾಗಲ್ವೋ, ನಿದ್ದೆ ಮಾಡಿದ್ರೆ ಎಬ್ಬಿಸ್ಕೊಂಡು ಕರ್ಕೊಂಡ್ ಬರ್ತೀಯ ನೀನು.
ಹಾ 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 ಹಾಗೆ ಅಂದ್ರೆ ಅವನಿಗೆ ಬಹಳ ಬೇಸರ, ಮಲ್ಲಿಕ್ ಬಿಡುವುದಿಲ್ಲ, ನಾನು ಎಬ್ಬಿಸ್ತೆ ಅಂತ ಹೇಳಿ.
ಹಾ,
ನೋಡಪ್ಪ, ಈಗ ನಾನು ಎಬ್ಬಿಸಿದಾಗ ನಿಮ್ಗೆಲ್ಲ ಬೇಸರ ಆಗ್ಬಹುದು, ಈ ಪಾಪಿ ಮಗ ನಮ್ಮ ಮಲ್ಗ್ಲಿಕ್ ಬಿಡುವುದಿಲ್ಲ, ಎಬ್ಬಿಸ್ಕೊಂಡು ಹೋಗ್ತಾ ಉಪದ್ರ ಕೊಡ್ತಾ ಅಂತೇಳಿ. ನಿಮ್ಗೆ ಗೊತ್ತಾಗುದು ಯಾವಾಗ ಗೊತ್ತುಂಟಾ? ಹತ್ತು ವರ್ಷದ ನಂತರ ಅದು ನಿಮ್ಗೆ ಗೊತ್ತಾಗ್ತದೆ.
ಹೇಗೆ?
ಆವತ್ತು ನಾವು ಎಬ್ಬಿಸ್ಕೊಂಡು ಕರ್ಕೊಂಡು ಹೋಗದೆ ಇದ್ರೆ ಇವತ್ತು ನಮ್ಗೆ ಇಲ್ಲಿ ಅನ್ನ ಸಿಗ್ತಿರ್ಲಿಲ್ಲ ಆಗಿತ್ತು ಹೇಳುದು ಮತ್ತೆ ಗೊತ್ತಾಗ್ತಿತ್ತು ನಿಮ್ಗೆ.
ಓ,
ಇದು ಯಾರ್ಯಾರ ಅನುಭವ ಅಲ್ಲ, ನನ್ನ ಸ್ವಂತ ಅನುಭವವನ್ನ ಹೇಳೋದು ನಾನು.
ಮತ್ತೆ ಓಹೋ,
ನಿಮ್ಗೆಲ್ಲ ಯೋಗ ಉಪದ್ರ ಕೊಡೋರು ಇಲ್ಲ, ಆ ಕಾಲದಲ್ಲಿ ನೋಡ್ಬೇಕಿತ್ತು.
ಮಲಗುವುದು ಬಿಡಿ, ಕಣ್ಣು ಕೂರ್ಲಿಕ್ಕಿಲ್ಲ. ಒಂದ್ ಚಮ್ ನೀರು ಪಚಕ್ಕ. ಎಂತಕ್ ಬಂದೆ ಇಲ್ಲಿಗೆ, ಎಂತಕ್ ಬಂದ್ಯಾ? ಆವಾಗ ನಮ್ಗೆ ಸಿಟ್ಟು ಬರೋದೇನು ಸ್ವಲ್ಪ ಅಲ್ಲ.
ಹಾ ಹಾ
ಇವರೊಬ್ರು ಯಾಕಾದ್ರೂ ಇದ್ರಪ್ಪ, ಎಷ್ಟು ಪದ್ರ ಕೊಡ್ತರು, ಹಾಗೆ ಹಾಗೆ ಮನಸ್ಸೊಳಗೆ ಬೈಕೊಳ್ಳೋದು ನಾವು. ನಿಜವಾಗಿ ಈಗ ಅನಿಸ್ತಾ ಉಂಟು, ಆವತ್ತವ್ರು ನೀರ್ ಹಾಕಿ ಎಬ್ಬಿಸಿ ಕಳಿಸ್ತೇ ಇದ್ರೆ ಇವತ್ತು ನಾನು ಈ ಲೆಕ್ಕದಲ್ಲಿ ನಿಲ್ಲುವುದಿಲ್ಲ ಆಗಿತ್ತು ಏನು.
ಏನು? ಹಾ ಹಾ ಹಾಗೆ.
ಹಾ, ಅದಕ್ಕೆ ಹೇಳೋದು.
ಹಾ ವಾಸುಕಿ, ಮತ್ತೆ ಇದು ನಾವಾಗಿ ಮಾಡಿದ್ದು ಅಂತ ಎಣಿಸಿಕೊಂಡ್ಯಾ?
ಹಾ ಹಾ ಹಾ
ಹಿರಿಯವನಾದಂತ ನಿನ್ನ ನಿರ್ದೇಶನ ಇಲ್ಲದೆ ಇರ್ತಿದ್ರೆ ನಾವಿಷ್ಟೆಲ್ಲ ಕುಣಿದು ಕುಪ್ಪಳಿಸ್ಲಿಕ್ಕೆ ಆಗ್ತಾ ಇತ್ತ ಹೇಳು?
ಅಮ್ಮ, ಇದೊಂದು ಮಾತು ಬೇಡ,
ಯಾಕೆ?
ನಂಗ್ ನನ್ ಜಾಗವೇ ಸಾಕು, ಈ ನಿರ್ದೇಶನ ಒಂದು ಬೇಡ,
ಯಾಕೆ
ನಮಗಿದು ಆಗುವುದೇ ಇಲ್ಲ.
ನೀನಾಗುದಿಲ್ಲ ಅಂತ ಹೇಳಬಹುದು, ಆದ್ರೆ ನಾವು ಒಪ್ಪಿಕೊಳ್ಬೇಕಲ್ಲ.
ಹಾ, ಯಾಕೆ?
ಈಗ ನಮ್ಮಲ್ಲಿ ಇರುವವರಲ್ಲಿ ಹಿರಿಯವ ಅಂತ ಹೇಳಿದ್ರೆ ನೀನೇ ಅಲ್ವಾ?
ಹಾ
ಹಳೆ ತಲೆ ಮತ್ತೆ ಹೇಳಿದ್ದಾರೆ, ಇದು ಹಳೆ ತಲೆ ಇದು.
ಹಾ ಇದೊಂದು ಕೊರಡು ಉಂಟು ಈಗ, ಇದೊಂದು ಹೋಯ್ತಾ ಮತ್ತೆ ಇವ್ರದ್ದೇ ರಾಜ್ಯ. ಹಾ,
ಹಾಗಲ್ಲ, ಹಳೆ ಬೇರು ಹೊಸ ಚಿಗುರು.
ಕೂಡಿರಲು ಮರ ಸೊಬಗು ಅಂತ ಹೇಳಿದ್ದಾರೆ.
ನೀ ನಮ್ಮ ಜೊತೆಯಲ್ಲಿ ಇರ್ಬೇಕೆನ್ನುವುದೇ ಆಸೆ.
ನಿಜವಾಗಿ ನಿನ್ ಬಗ್ಗೆ ಹೆಮ್ಮೆ ಆಗ್ತಾ ಉಂಟು.
ಏನು?
ನೀನು ಬಂದ ಮೇಲೆ ಅಲ್ಲ, ಬೆಳೆದ ಮೇಲೆ ಇದೆಲ್ಲ ಹೆಚ್ಚಾಯ್ತು ನಮ್ಮಲ್ಲಿ.
ಹಾ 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 ಹ್ಮ್
ನಿನಗೆ ಆಸಕ್ತಿ ಉಂಟು ಅಂತ ಗೊತ್ತಾಯ್ತು, ಒಳ್ಳೇದದು. ನಿನ್ನಂತವ್ರೊಬ್ರು ಇದ್ರೆ ಈ ಮಕ್ಕಳ ಮರಿಯೆಲ್ಲ ಚುರುಕಾಗ್ತದೆ.
ಹಾ
ಇಲ್ಲೇ ಇದ್ರೆ ಈ ಬಗ್ಗೆ ಆಸಕ್ತಿ ಹೋಗಿ ಬೇರೆ ಕಡೆ ಲಕ್ಷ್ಯ ಹೋಗ್ತದೆ. ಇಲ್ಲದೆ ಒಂದೇ ವಿಷಯ, ಇವಳು
ಹ್ಮ್ ಹ್ಮ್ ಹೌದು
ಏಳು ವರ್ಷ ಆಯ್ತು, ಏನು ಚುರುಕು, ನಿನ್ನ ನೋಡ್ಕೊಂಡೆ ಕಲ್ತಿದ್ದವಳು.
ಹೌದಾ? ಹಾ
ಅವಳು ಮಾಡ್ದಾಗೆ ನಾ ಮಾಡ್ಬೇಕು ಅಂತ ಮೊದ್ಲೆಲ್ಲ ಹೇಳಿದ್ರು ಉಂಟಲ್ಲ, ಎಂತ ಆಗುದಿಲ್ಲ ಹೋಗ್ತಾ ಇರ್ತಿದ್ಲು.
ಹೇಳ.
ಈಗ ಹಾಗಲ್ಲ, ಎಲ್ಲವನ್ನು ಅಭ್ಯಾಸ ಮಾಡ್ತಿದ್ದಾಳೆ ಅಂತ, ಅಲ್ಲದ ಕಾರಣ ನೀನು ಅಂತ.
ಜೀವನವೇ ಹಾಗೆ ಅಲ್ವಾ?
ಹಾ ಹಾ
ನಾವು ಮಾತ್ರ ಬೆಳೆಯುವುದಲ್ಲ, ನಮ್ಮ ಜೊತೆಗಿದ್ದವರು ಬೆಳೆದ್ರೆ ಮಾತ್ರ ಅದದು ಸಾರ್ಥಕ.
ಖಂಡಿತ ಹೌದು. ನಾನು ಹೇಳುದು ಹಾಗೆ, ನನ್ನ ಮರ್ಯಾದೆ ಒಂದು ಮಾತ್ರ ಉಳಿಯುವುದಲ್ಲ, ಇಲ್ಲಿದ್ದವ್ರು ಎಲ್ಲರೂ ಮರ್ಯಾದೆ ಉಳಿಬೇಕು ಅಂತ ನಾನು ಹೇಳುದು.
ಹಾ ನೀ ನಮ್ಮ ಜೊತೆಗಿದ್ರೆ ಯಾರು ಮರ್ಯಾದೆ ನೀನು ಹೋಗ್ಲಿಕ್ಕೆ ಬಿಡುವುದಿಲ್ಲ, ಎಲ್ಲರ ಮರ್ಯಾದೆ ಉಳಿಸ್ತೀನಿ,
ಸಾಕು, ಭಾರ ಹೆಚ್ಚಾಯ್ತದೆ ಈಗ, ಬಹಳ ಹೊಸಬಾರ್ದು, ಅಪಾಯ ಅದು.
ಇರ್ಬೇಕು ಅಂತ.
ಹಾಗೆ ಇಲ್ಲೇ ಇದ್ರೆ ನೋಡು ಪಾಪ, ಇವಳು ನೋಡ್ರೆ ಬೇಸರ ಆಗ್ತದೆ, ಅವಳ ಜೀವೇ ಅವಳಿಗೆ ಹೆಚ್ಚಾಗಿ.
ಏನು?
ಹೌದಾ ಪಾಪ, ಅವಳು ನಡುವು ನೋಡ್ರೆ ಬೇಸರ ಆಗ್ತದೆ. ಆದ್ರೂ ನೀನ್ ಕರ್ದಿ ಅಂತೇಳಿ ಆ ಸಂತೋಷದಲ್ಲಿ ಬಂದ್ಕೊಂಡು ಅವಳು ಏನು ಪಾಪ ಉತ್ಸುಕತೆ ಏನ್ ಮಾಡ್ತಾ ಇದ್ಲು.
ಆದ್ರೆ ಕಾಡಿನಲ್ಲೆಲ್ಲ ಹೇಳುದು, ಅವಳ ನೋಡಿದ್ರೆ ನೀನು ಹಾಗೂ ಅವಳು ಅಣ್ಣ ತಂಗಿ ಅಂತ ಹೇಳುದು, ನಿಮ್ಮಿಬ್ರಿಗೆ ಹೋಲಿಸುದು.
ಹಾ ಹಾ ನೂರಕ್ ನೂರು ನಾವಿಬ್ರು ಅಣ್ಣ ತಂಗಿ, ಅಪ್ಪ ಮಾತ್ರ ಬೇರೆ ಬೇರೆ ಅಷ್ಟೇ.
ಹ ಹಾಗೆ
ಇವ್ರಂತ ಹೇಳ್ತಾ ಇರ್ತಾರೆ, ವಿಷಯ ಅದಲ್ಲ.
ಅದು. ಹ
ಹಾಗೆ ಹಾ, ಆ ಕಡೆ ಅವನು ಹಾಗೆ, ಇಲ್ಲೇ ಹೋದ್ರೆ ಇವ ಅವ ಮೊದಲು ಮಾತಾಡುವುದಿಲ್ಲ ಆಗಿತ್ತಮ್ಮ.
ಹ
ಎಂತ ಕೇಳಿದ್ರು ಹೂ ಹೇಳ್ತಾ ಬಿಟ್ರೆ ಬಾಯಿ ಬಿಡುವುದಿಲ್ಲ ಆಗಿತ್ತು.
ಈಗ ಮಾತಾಡಿದ್ರೆ
ಈಗ ಮಾತಾಡಲು ಮತ್ತೊಬ್ಬರು ನಿಲ್ಲುವುದೇ ಇಲ್ಲ. ಹಾ, ಅಷ್ಟು ಚುರುಕಾಗಿದ್ದಾರೆ.
ಹ ಈಗ ನಾಟ್ಯ ಮುಗಿಯುವ ಮೊದಲು ನಿಲ್ಲಿಸಿದೆಯಲ್ಲ, ಏನಾಯ್ತಾ?
ಹಾಗೆ ಒಳ್ಳೇದಾಯ್ತು. ಮಾರಾಯ್ತಿ, ನಿನ್ನ ಎಲ್ಲಂತ ಹುಡುಕೋದು ಅಂತ ನಾನು ಹೀಗೆ ದಾರಿಯಲ್ಲಿ ಬರ್ತಾ ಇದ್ದೆ, ಯಾರೋ ಕರಿತಾ ಬರ್ತಾ ಇದ್ರೆ ನನ್ನ ಏನು ಕೇಳಿದೆ, ಅವಳು ಅವಳೆಲ್ಲಿದ್ಲು?
ಯಾಕೆ? ಹ ಏನು? ಹ
ಮೇದಿನಿಯಲ್ಲಿ ಮೇದಿನಿಯಲ್ಲಿ ಗಾಬರಿ ಆಗಿದ್ದಾರೆ.
ಏನಂತೆ?
ಏನೇ ಇರಲಿ ನೀವು ಚಿಂತೆ ಮಾಡೋದು ಬೇಡ, ಎಲ್ಲಿದ್ರು ನಾವು ಹುಡ್ಕೊಂಡು ಬರ್ತೆ ಅಂತ ಬಂದೆ. ಈ ಜಾತ್ರೆ ಪಟ್ಟರೆ ಎಲ್ಲಂತ ಹುಡ್ಕೋದು? ಇಲ್ಲಿ ನೋಡಿದ್ರೆ ಈ ಮಕ್ಕಳು ಹಿಡ್ಕೊಂಡು ನೀ ಕುಣಿತಾ ಇದ್ದೀಯಾ, ಯಾವ್ದಕ್ಕೂ ಮನೆ ಹತ್ರ ಹೋಗು.
ಬಾಸ್, ಮನೆ ಮನೆಯಲ್ಲಿ ಇರುವುದು ಅಪ್ಪಯ್ಯ ಒಬ್ಬರೇ.
ಏನು ಅದೇ ಸಮಸ್ಯೆ ಆಗಿದೆ ಈಗ. ಬನ್ನಿ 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 ಬನ್ನಿ.
ಏನಾಗಿರ್ಬೋದು?
ಭಾವಕೋಗಿಲೆ ಕೂಗಿ ಕರೆಯಿತು. ಭಾವಕೋಗಿಲೆ ಕೂಗಿ ಕರೆಯಿತು. ಭಾವಕೋಗಿಲೆ.